Hello guys, welcome back to my channel Shriya Vlog. Today ನಾನಿವತ್ತು ನಿಮಗೆ ಏನು, ನಾವಿವತ್ತು ನಿಮಗೆ ಕಿಚನ್ ಮಾಡಿದ್ದೆ ತೋರಿಸ್ತಿದ್ದಲ್ಲ ನಾನು. ಇಲ್ಲಿ ನೋಡಿ, ಈಗ ನಮ್ಗೆ ಇದೆಲ್ಲ ನಮ್ಮ ಕಿಚನ್ ಅಲ್ಲ, ಇದು ಒಂದು ಕಂಪ್ಯೂಟರ್ ವರ್ಕ್ ಮಾಡೋದು. ಈಗ ಮೊಬೈಲ್ ಫೋನ್ ಇದು ಮಾತಾಡೋದು ಅದು. ಈಗ ಒಂದು ಫ್ರೂಟ್ ಇರುತ್ತೆ, ಫ್ರೂಟ್ ಅಲ್ಲ. ಇದು ಒಂದು ಕನ್ನಡಿ, ನಾವೆಂತೆಲ್ಲ ನೋಡು ಸರಿ ಐತೆ ಅಂದ್ಬಿಟ್ಟು. ಈಗ ಒಂದು ಕಿಚನ್, ನಾವೆಲ್ಲ ಕೆಲಸ ಮಾಡೋದು ಗೊತ್ತಾಗಿಲ್ಲ ಇದಿಲ್ಲ. ನೆಕ್ಸ್ಟ್ ಇದೇನು ಗೊತ್ತಾ? ಇದು ಫ್ರಿಜ್ಜು. ಇದು put it in the oven, okay? ಅದು ಹಾಕಿತ್ತಲ್ಲ. ನೆಕ್ಸ್ಟ್ ಇದು ವಾಟರ್ ಇಲ್ಲ ಬತ್ತಿತ್ತಲ್ಲ ಅದಲ್ಲ, ಅದು water and drink water, okay? Next ಎಂತ ಗೊತ್ತಾಯ್ತು? ಇದ್ರಾಗೆ ಎಲ್ಲ ಅದು ಟೊಮೆಟೊ, ಪೊಟ್ಯಾಟೊ ಎಲ್ಲ ಇಡುತ್ತದೆ, ವೆಜಿಟೇಬಲ್ಸ್. ಇದೆಲ್ಲ ಕಟ್ ಮಾಡ್ತೀನಿ ನಾನು. ಟಿಕ್ ಟಾಕ್ ಇದಷ್ಟು ಮತ್ತೊಂದು ಫೋನ್ ಇಟ್ಟು ನಾವು. ಓಕೆ, ನೆಕ್ಸ್ಟ್ ಇದೆಲ್ಲ ಟ್ರಾ ಐತೆ ಅಂದ್ರೆ ಎಲ್ಲರಿಗೆ ಹಾತ್ ಬರ್ತಿದ್ದೆ. ಇದೆಂತ ಗೊತ್ತಾ? ಇದು ವೆಕೇಶನಿಗೆ ಹಾಕ್ಬಿಟ್ರು. ಇದು ಹಿಂಗೆ ಹೋಗಿ ಹಚ್ಚ ಹಾತಿಲ್ಲ ಅದ ಅದು ವೆಕೇಟ್. ಓಕೆ, ಇದೇನು ಗೊತ್ತಾ? ಎಂತ ತೋರಿಸ್ತದೆ ಇದು. ಇದಾಗ ಎಂತ ಗೊತ್ತಾ? ಕಪ್ಪಿ ಕುಡು ಚಾ, ಚಾ ಎಲ್ಲ ಇತ್ತಲ್ಲ, ಅದ್ರ ಕುಡುದು. ನೆಕ್ಸ್ಟ್ ಇದನ್ನ ಈ ಕೈಯೆಲ್ಲ ತೊಳೋದು, ಎಲ್ಲದಕ್ಕೂ ಇದೆಲ್ಲ ಇದೆಯಾ, ಅದ್ರ ಹಿಂಗೆ ತೊಳೋದು. ನೆಕ್ಸ್ಟ್ ಅಂತ ಗೊತ್ತಾಗಿದೆ, ಇದ್ರಾಗೆಲ್ಲ ಆಮ್ಲೆಟ್ ಮಾಡುತ್ತೆ, ಹಿಂಗೆ ಮಾಡಿ ಹಿಂಗೆ ಅಂತ ಇಲ್ಲ. ನೆಕ್ಸ್ಟ್ ಇದೆ, ನೆಕ್ಸ್ಟ್ ಹಾರ್ಸ್ ಕೂ ಕೂ, ಅದೇ ಹಾರ್ಸ್ ಏನಾದ್ರು. ನೆಕ್ಸ್ಟ್ ಇದೆ, ನೆಕ್ಸ್ಟ್ ಅಂತ ಗೊತ್ತಾ? ನೆಕ್ಸ್ಟು ನಾನು ತುಂಬ ವರ್ಕ್ ಮಾಡಿರೋ ಮೊದಲ ಮಾತಾಡ್ತೆ ಅದಕ್ಕೆ. ನೆಕ್ಸ್ಟ್ ಕಂಪ್ಯೂಟರ್, ಕನ್ನಡಕ. ನನ್ನ ಮ್ಯಾನ್ ಒಂದು ಕನ್ನಡಕ ಐತೆ ಕಡೆ ಹೇರ್ ಬಂದಿದ್ದೆ, ಲೈಟ್ ಹೇರ್ ಎದ್ದೆ ಆದ ನನಗೆ ನನ್ನ ಹತ್ರ. ಫೋನ್ ಬಂದ್ಯಾತು ಬೌನ್ಸ್. ಹಲೋ, ಕಡಿ ಬರ್ತೇಕ ನಾನು. ಎಂತ ನಾ ಬರುವುದಿಲ್ಲ ಇನ್ನ, ನನಗೆ ಲೇಟ್ ಆಯ್ತು. ನಾನು ಸುದರ್ಶನ ನಾನು ಹಾಲು ಮಾಡ್ಕೊಡ್ತಿದ್ದೇನೆ. ಬರ್ತೇಕ ನಾನೀಗ. ಫೋನ ನೀನು ಇದೇನು ಗೊತ್ತಾ? ಕುಡಿ ಆಮೇಲೆ ನಾವು ತೊಳಿಕೀಗ ತೊಳೆದಾಕಿ ಅಲ್ಲೇ. ಆಫೀಸ್ ವರ್ಕಿದ್ದೆ ನಮ್ದು ಇದೆಲ್ಲ. ಆಫೀಸ್ ಫೋನ್ ತಗೊಂಡು ಶೂಟಿಂಗ್ ಪ್ಲಸ್.
ಎಂತ ಹೇಳು? ಶಾಪಿಂಗ್ ಹೋಯ್ಕ, ನೀ ಸೆಲ್ಫಿ ತೆಗಿಕ, ಮತ್ತೆ ಎಂತ ಹೋಯ್ಕ? ಇಲ್ಲ, ಹೇಳ. ಸೆಲ್ಫಿ ತೆಗಿ, ಸೆಲ್ಫಿ ತಗೊಂಡ್ ಬೇಗ. ಓಕೆ, ಬಾಯ್. ಸ್ಮೈಲ್ ಮಾಡ್ತಿದ್ದೆ ನಿಂಗೆ ಸುಮ್ಮನೆ ಇರ್ತದೆ. ವೆರಿ ಗುಡ್. ಕೂಕಂಡ್ ನೀನೆಂತ ಕೂಕಂತೀನಿ? ಕೂಕ ಕಾಸಿಲ್ಲ ಅಲ್ಲಿ. ಕೂಕಂತೀಯ ಹೇಳಿಕ್ಕೆ. ಇಷ್ಟು ಹೊಚ್ಚಿಗೆ ಬಾಯ್ ಸಣ್ಣ ಹೊಟ್ಟೆ ಮೇಲೆ ಕೂಕಂತೆ ಒಂದು ಹಸುವಿದೆ ನಿಂಗೆ. ಹೋಗಿ ಮಿಲ್ಕ್ ಮಾಡಿ ಕೊಡ್ತೀನಿ. ಕೆಲಸ ಮಾಡಿ ಹೋಗಿದೆ. ಆಮ್ಲೆಟ್ ಬೇಕಾ ನಿಂಗೆ? ಚಾಕ್ಲೇಟ್ ಬೇಕಾ? ಆಮ್ಲೆಟಾ ಮಾಡ್ತೀನಿ. ಎಷ್ಟು ನಂಗೆ ಇಷ್ಟು ಇಷ್ಟು. ಈಗ ನೋಡಿ, ಸೈಡಿಗೆ ಒಂದು ನೆಕ್ಸ್ಟ್ ಹಾಕಿ ಆಮ್ಲೆಟ್ ಮಕ್ಕಳಿಗೆ. ಅಯ್ಯ, ಇದು ಗೊತ್ತೆ ನನ್ನದು ಬರುವುದಿಲ್ಲ ನೀನು. ನೆಕ್ಸ್ಟ್ ತಿನ್ನು. ಹೌದಾ? ಓಕೆ, ನಾ ಬರ್ತೇನೆ. ಶ್ರೀದಿ ಶಾಪಿಂಗ್ ಇದ್ದು ಹಪ್ಪ ಬಾ ಬಾ ಬೈಲು ತಕ್ಕನ. ರೆಡಿ ಆಗಿದೆ ನೀವು. ಶಾಪಿಗೆ ಬಂದೀಗ ನಾವು. ನೀನು ಇಲ್ಲ ಇಷ್ಟಪ ಇದೆ ಬರ್ತಾ. ಎಷ್ಟು ಶಾಪಿಂಗ್ ಇದೆ ಎಲ್ಲ ತುಳಸಿದೆ ಪಾದಕ್ಕೆ ಏನು ಮಾಡಿ ಬೇಕಾ? ಅಯ್ಯ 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 ಅಯ್ಯ, ಇಲ್ಲ ಬೇಕು. ಇಷ್ಟಪಟ್ಟು ಟಾಯ್ಸ್ ಇದೆ, ನಿಂಗೆ ಯಾವ್ದು ಬೇಕು ಹೇಳಿ. ಹಾಂ, ಗೊತ್ತಂತ ಬೇಡ ನಾನು ಅದೇ ಇದು ಬೇಡ. ಬಾಚಂಗಿ ಬೇಕಾ ನಿಂಗೆ? ಇಲ್ಲಿ ಬಾಚಂಗಿ ಬೇಕಂತ ಅಲ್ಲಿದೆ. ಬಾಚ್ಕಂಗೆ. You like my video, share, like, comment, subscribe. Bye.